Hi all, welcome to Jyothi vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಫೇಸ್ ತೋರಿಸ್ತಿದ್ದಾಳೆ ಅಂತ ಎಲ್ಲ ಅನ್ಕೋತಿದ್ದೀರಾ? ಸೊ ಹೌದು, ನಾನು ತುಂಬ ದಿನದಿಂದಾನೇ ಅನ್ಕೋತಾ ಇದ್ದೆ ಫೇಸ್ ತೋರಿಸಿನೇ ವ್ಲಾಗ್ ಮಾಡಿಸ್ಬೇಕು ಅಂತ. ನೋಡ್ತಾ ಇದ್ದೀರಾ ನಂದು ಹೇರ್ ಸ್ಟೈಲ್ ಹೇಗಿದೆ ಅಂತ. ಸೊ ಹಂಗಾಗಿ ಕೂದಲು ಕೊಟ್ಟಿದ್ದೆ ದೇವರಿಗೆ. ಏನೋ ನಂಗೆ ಮಾಡಬೇಕಂತ ಅನ್ನಿಸ್ಲಿಲ್ಲ. ಸ್ವಲ್ಪ ದಿನ ಹೋಗಲಿ, ಸ್ವಲ್ಪ ಕೂದಲು ಬೆಳೀಲಿ ಅಂತ ನನಗೇನೋ ಒಂಥರ ಮುಜುಗರ ಅನಿಸ್ತಿತ್ತು. ಹಂಗಾಗಿ ನಾನು ಫೇಸ್ ತೋರಿಸಿರ್ಲಿಲ್ಲ. ಸೊ ಹಂಗೇ ತುಂಬ ದಿನ ಆಗೋಗಿತ್ತು ನಾನು ವೀಡಿಯೋಸ್ ಮಾಡಿ, ವೀಡಿಯೋಸೇ ಹಾಕಿರಲಿಲ್ಲ. ಏನಂದರೆ ಒಂದು ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಏನಂದರೆ ನಮಗೆ ತುಂಬ ಸರ್ಪ್ರೈಸು, ಯಾಕಂದರೆ ಮಿಡ್ಲ್ ಕ್ಲಾಸ್ ಜನಗಳಿಗೆಲ್ಲ ಇದೊಂದು ದೊಡ್ಡ ಕನಸು ಅಂತಲೇ ಆಗಿರುತ್ತೆ. ಸೊ ನಾವು ಒಂದು ಮನೆ ಪರ್ಚೇಸ್ ಮಾಡಿದ್ವಿ, ಇಲ್ಲೇ ನಮ್ಮೂರಲ್ಲೇ ಕಟ್ಟಿರೋ ಮನೆಯೇ ಪರ್ಚೇಸ್ ಮಾಡಿದ್ವಿ. ಅದ್ರದ್ದು ತುಂಬ ಕೆಲಸಗಳಿರೋದ್ರಿಂದ ನಾನು ಯಾವುದೇ ಥರ ವೀಡಿಯೋಸ್ನ ನಾನು ಮಾಡೋಕ್ಕಾಗಿರಲಿಲ್ಲ. ಯಾಕಂದರೆ ಗಂಡ ಹೆಂಡ್ತಿ ಮಗು ಇಷ್ಟೇ ಅಲ್ವಾ ಇರೋದು. ಸೊ ನಮ್ಮ ಅತ್ತೆ ಮಾವ ಎಲ್ಲ ಊರಲ್ಲಿದ್ದಾರೆ. ಹಂಗಾಗಿ ನಾನು ಯಾವುದೇ ವೀಡಿಯೋಸ್ ನಾನೇನು ಮಾಡೋಕ್ಕಾಗಿರಲಿಲ್ಲ. ಸಿಕ್ಕಾಪಟ್ಟೆ ಕೆಲಸ ಇತ್ತು, ಮಗು ನೋಡಿಕೊಂಡು ಮನೆ ಜವಾಬ್ದಾರಿ ಎಲ್ಲ ಮಾಡಬೇಕಂದ್ರೆ ಒಂದು ಪ್ಲ್ಯಾನ್ ಇತ್ತು. ಈ ಆಗಸ್ಟ್ ಬಂದರೆ 4 ಇಯರ್ಸ್ ಆಗುತ್ತೆ ನಮ್ಮದು ಮ್ಯಾರೇಜ್ ಆಗಿ. ಮನೆ ತೊಗೋಬೇಕು, ಸ್ವಂತ ಮನೆ ತೊಗೋಬೇಕು ಅಂತ. ಊರಲ್ಲಿದೆ ಆಲ್ರೆಡಿ ಸ್ವಂತ ಮನೆ ಇದೆ. ಬಟ್ ನಮ್ಮ ಮನೆಯವ್ರಿಗೆ ಏನಂದರೆ, ನಾನು ಸ್ವಲ್ಪ ಸಂಪಾದನೆ ಮಾಡಿ ನಾನು ಏನಾದರೂ ಒಂದು ಸೇವಿಂಗ್ಸ್ ಮಾಡಬೇಕು, ಏನೋ ಒಂದು ನೆನಪು ಅಂತ ನಾನು ತಗೊಂಡೆ ಅನ್ನೋದೊಂದು ಗುರ್ತಿರಬೇಕು ಅನ್ನೋದು ನಮ್ಮ ಮನೆಯವ್ರದ್ದು ತುಂಬ ಆಸೆ. ಹಂಗಾಗಿ ತುಂಬ ದಿನದಿಂದ ಅನ್ಕೋತಾ ಇದ್ವಿ, ಮನೆ ತೊಗೋಬೇಕು ಇಲ್ಲ ಜಮೀನು ತೊಗೋಬೇಕು ಅಂತ ಏನೇನೋ ಅನ್ಕೊತಾ ಇದ್ವಿ. ಫಸ್ಟು ನಾವು ಪ್ಲ್ಯಾನ್ ಮಾಡಿದ್ದೆ ಜಮೀನು ಏನಾದರೂ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಅದಾಗಲಿಲ್ಲ. ಯಾಕಂದರೆ ನಾವು ನೋಡಿರೋ ಕಡೆ, ನಮಗೆ ಗೊತ್ತಿರೋ ಕಡೆ ಹೋಗಿ ತೊಗೊಂಡ್ರೆ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಮತ್ತು ಇನ್ನೊಂದು ನಮಗೆ ಕೆಲವೊಂದು ಪೇಪರ್ಸು ಸರಿ ಬರ್ತಾಯಿರಲಿಲ್ಲ, ಇಲ್ಲಾಂದರೆ ಓನರ್ಗಳು ಕರೆಕ್ಟಾಗಿ ಇರ್ತಿರಲಿಲ್ಲ, ಏನೋ ಒಂದು ತಕರಾರು ಇರ್ತಿತ್ತು. ಸೊ ನಾವು ಇನ್ವೆಸ್ಟ್ ಮಾಡೋದು ಮಾಡ್ತೀವಿ, ಆ ಅಮೌಂಟ್ ನಾವು ಇರೋದೆಲ್ಲ ಹಾಕ್ತಿದ್ದೀವಿ, ಕಷ್ಟಪಟ್ಟು ಏನೋ ಲೋನು ಅದು ಇದು ಮಾಡಿಸಿ ಹಾಕ್ತೀವಿ, ಅದನ್ನು ನಾವು ಕರೆಕ್ಟಾಗಿರೋದು ತೊಗೊಳ್ಳೋಣ, ಅಂತಿಂಥ ತಕರಾರು ಬೇಡ ಅಂತ ನಮ್ಮ ಮನೆಯವ್ರ ಪ್ಲ್ಯಾನು. ಹಂಗಾಗಿ ನಾವು ತೊಗೊಳ್ಳೋಕ್ಕಾಗಲೇ ಇಲ್ಲ. ಇಷ್ಟು ದಿನದಿಂದ ತುಂಬ ಅನ್ಕೊತಾ ಇದ್ವಿ. ಸೊ ನೋಡೋಣ, ಆದರೆ ಇಲ್ಲೇ ಹೊಸಕೋಟೆಲೇ ಸೈಟ್ ತೊಗೊಂಬಿಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಬೇಡ, ಸೈಟ್ ತೊಗೊಂಡು ಮನೆ ಕಟ್ಟಬೇಕಂದ್ರೆ ಅಂತೂ ತುಂಬ ರಿಸ್ಕು, ಯಾರಾದರೂ ಒಬ್ರು ಇರಬೇಕು ಹೆಲ್ಪ್ಗೆ. ಸೊ ನಾನು ಮಗುನ ಹಾಕ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮನೆಯವರು ಬೆಳಗ್ಗೆ ಹೋದರೆ ಸಾಯಂಕಾಲ ಬರ್ತಾರೆ, ಅವ್ರು ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ ಜೀವನ ನಡೆಯಲ್ಲ. ಹಂಗಾಗಿ ತುಂಬ ದಿನದಿಂದ ನಾವು ಸೈಟ್ ತೊಗೊಂಡು ಮನೆ ಕಟ್ಟೋಷ್ಟರಲ್ಲಿ ತುಂಬ ರಿಸ್ಕ್ ಆಗೋಗುತ್ತೆ, ಬೇಡ ಕಟ್ಟಿರೋ ಮನೆಯೇ ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಸಿಕ್ಕಾಪಟ್ಟೆ ಮನೆಗಳನ್ನ ನೋಡಿದ್ವಿ. ಒಂದು ನೋಡಿದ್ರೆ ಬಜೆಟ್ ಜಾಸ್ತಿ ಇತ್ತು, ಇನ್ನೊಂದು ನೋಡಿದ್ರೆ ಆ ಬಜೆಟಿಗೆ ತಕ್ಕಂತೆ ನಮ್ಮ ಹತ್ರ ಅಮೌಂಟ್ ಇರ್ತಿರ್ಲಿಲ್ಲ.
ಇಲ್ಲ ಏನೋ ಒಂದು ಲೋನ್ ಆಗ್ತಿರಲಿಲ್ಲ, ಅಥವಾ ನಮಗೆ ಮನೆ ಸೆಟ್ ಆಗ್ತಿರಲಿಲ್ಲ, ಏರಿಯಾ ಸೆಟ್ ಆಗ್ತಿರಲಿಲ್ಲ, ಹಿಂಗೆ ಏನಾದರೂ ಒಂದು ಪ್ರಾಬ್ಲಮ್ ಬರ್ತಿತ್ತು. ನಾವು ಅಂದ್ಕೊಂಡು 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 ಅದೇ ಅಂತಾರಲ್ಲ, ಅದಕ್ಕೂ ಟೈಮ್ ಬರಬೇಕು, ಟೈಮು ಗಳಿಗೆ ಅಂತ ಇದ್ದರೆ, ಋಣಾನುಬಂಧ ಅಂತ ಇದ್ದರೆ ಎಲ್ಲ ಸಿಗುತ್ತೆ ಅಂತ. ಹಂಗಾಗಿ ಹೆಂಗೋ ನಮಗೆ ಮನೆ ಸಿಕ್ತು. ಮನೆ ಸಿಕ್ತು. ಆಮೇಲೆ ನೋಡಿದ್ವಿ, ಅದೇನೋ ನಮ್ಮ ಲಕ್ ಅಂತ ಗೊತ್ತಿಲ್ಲ, ಎಷ್ಟು ಮನೆಗಳನ್ನ ನೋಡಿದ್ವಿ, ನಮಗೆ ಆಗಲೇ ಆಗಿ ಬರಲೇ ಇಲ್ಲ. ಏನೋ ಒಂದು ರೀತೀಲಿ ಬಂದು ತಕರಾರು ಆಗ್ತಿತ್ತು, ಏನೋ ಒಂದು ಮನೇಲಿ ಏನೋ ಒಂದು ಇಶ್ಯೂ ಆಗ್ತಿತ್ತು. ಹಂಗಾಗಿ ಎಲ್ಲ ಪ್ಲ್ಯಾನೆಲ್ಲ ಫ್ಲಾಪ್ ಆಗ್ತಿತ್ತು. ಈ ಮನೆ ನೋಡಿದ್ವಿ. ನೋಡಿ ಒಂದು ತಿಂಗಳಿಗೆಲ್ಲ ಫುಲ್ ಎಲ್ಲ, ನಾನು ವೀಡಿಯೋಸ್ ಸ್ಟಾಪ್ ಮಾಡಿನೇ ಒಂದು ತಿಂಗಳಾಗಿದೆ ಅಂದ್ಕೊತೀನಿ, ಒಂದು ತಿಂಗಳಾಗಿದೆ. ಸೊ ನೋಡಿ ಬಂದ್ವಿ. ನಾನು ಒಂದೇ ಟೈಮ್ ಬಂದು ನೋಡಿರೋದು. ನಮ್ಮ ಮನೆಯವರು ಇಲ್ಲ ಕೈ ಹಾಕಿದ್ವಿ ತೊಗೊಂಬಿಡ್ಬೇಕು ಅಂತ ಅವರು. ಹಂಗಾಗಿ ಪ್ಲ್ಯಾನ್ ಮಾಡಿದ್ವಿ. ನೋಡಿಬಿಟ್ಟು ಸರಿ ಅಂತ ಹಂಗೆ ಫೈನಲ್ ಆಗೋಯ್ತು. ಮತ್ತು ಪೇಪರ್ಸ್ ಎಲ್ಲ ಕರೆಕ್ಟಾಗಿತ್ತು. ಓನರು, ಇದು ಮನೆ ಹೆಂಗೆ ಅಂದರೆ, ಸೈಟ್ ತೊಗೊಂಡು ಈ ಮೇಸ್ತ್ರಿ ಎಲ್ಲ ಇರ್ತಾರಲ್ವ, ಅವರು ಬಂದು ಸೈಟ್ ತೊಗೊಂಡು ಮನೆ ಕಟ್ಟಿಬಿಟ್ಟು ಅವರೊಂದಿಷ್ಟು ಲಾಭಕ್ಕೆ ಅಂತ ಮಾಡಿಕೊಂಡು ಸೇಲ್ ಮಾಡೋವಂಥದ್ದು. ಸೊ ಈ ಮನೆ ಬಂದು ಆಫ್ ಸೈಟಲ್ಲಿದೆ ಅಷ್ಟೇ ಮನೆ. ಆ ಥರ ಅವರು ಮಾಡೋವಂಥದ್ದು. ಬಟ್ ಈ ಮನೆ ಎಲ್ಲ ಹೊಸದೇ ಇರುತ್ತೆ, ಏನು ಯಾರು ಬಂದು ಗೃಹ ಪ್ರವೇಶ ಏನು ಮಾಡಿರಲ್ಲ, ಜಸ್ಟ್ ಸೈಟ್ ತೊಗೊಂಡು ಮನೆ ಕಟ್ಟಿರ್ತಾರೆ. ಅವರು ಒಂದು 5-6 ಲಕ್ಷ ಲಾಭ ಮಾಡ್ಕೊಂಡು ಇನ್ನೂ ಜಾಸ್ತಿ ಮಾಡ್ಕೊತಾರೆ. ನಂಗೆ ಅದ್ರ ಬಗ್ಗೆ ಏಯ್ ಸುನೀರ್ ಇನ್ನೂ ಜಾಸ್ತಿ ಮಾಡ್ಕೊತಾರೆ, ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಸೊ ಅವ್ರ ಲಾಭ ಇಲ್ಲದೆ ಯಾರು ಏನು ಮಾಡಲ್ಲಲ್ವ. ಸೊ ಹಂಗಾಗಿ ನನ್ನ ಮಗಳು ಇರ್ತಾನೆ ಇಲ್ಲ, ಅಳ್ತಾನೇ ಇದ್ದಾಳೆ. ಅವಳಿಗೆ ನಾನೇನಾದರೂ ಮಾಡ್ತಿದ್ರೆ ಅವಳಿಗೆ ಕ್ಯೂರಿಯಾಸಿಟಿ ಜಾಸ್ತಿ, ಏನು ಮಾಡ್ತಾಯಿದ್ದೀಯಾ, ನಾನು ಬರಬೇಕು ನಾನು ಬರಬೇಕು ಅಂತ. ಸೊ ಹಂಗಾಗಿ ನಮ್ಮ ಪ್ಲ್ಯಾನು ಹಿಂಗಾಯಿತು. ಸರಿ ಅಂತಂದ್ಬಿಟ್ಟು ಬಂದು ನೋಡಿದ್ವಿ. ನಾನು ಒಂದೇ ಸಲ ಬಂದು ನೋಡಿದೆ, ಅವರು ಬಂದು ಈ ವಿಚಾರಕ್ಕೆ ಜಾಸ್ತಿ ಓಡಾಡ್ತಾಯಿದ್ರು. ಏನೋ ನಮಗೆ ಎಲ್ಲ ಓಕೆ ಆಗೋಯಿತು. ಲೋನ್ ಹೋಗಿ ಕೇಳಿದ್ವಿ, ಮತ್ತು ನಾವು ಲೋನಲ್ಲಿ ಕೇಳಿದ್ರೆ ಅಲ್ಲೂ ಒಂಥರ ಪ್ರಾಬ್ಲಮ್ ಆಗೋಯ್ತು ಲೋನ್ಗೆ. ಸೊ ಲೋನ್ ಫಸ್ಟು ಆಗುತ್ತೆ ಅಂತ ಹೇಳಿದ್ರು, ಮತ್ತು ತಿರ್ಗಿ ಆಗಲ್ಲ, ಅದೇನೋ ಪ್ರಾಬ್ಲಮ್ ಇದೆ ಹಂಗೆ ಹಿಂಗೆ ಅಂತ ಏನೇನೋ ಹೇಳಿದ್ರು. ಸರಿ ಇದೇನಪ್ಪ, ಎಷ್ಟು ಸಲ ಟ್ರೈ ಮಾಡಿದ್ವಿ ಮತ್ತೆ ಹಂಗೆ ಆಯಿತು. ಈಗ ನೋಡಿದ್ರೆ ಈಗ ಲೋನ್ ಮನೆಯೆಲ್ಲ ಓಕೆ ಆಗಿದೆ, ಲೋನ್ ಪ್ರಾಬ್ಲಮ್ ಆಯ್ತಲ್ಲ ಅಂತ ಅಂದ್ಕೊಂಡ್ವಿ. ಏನೂ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಹೆಂಗಿದ್ರೆ ಹಂಗಾಗುತ್ತೆ ಅಂತ ಸುಮ್ಮನಾಗೋದ್ವಿ. ಮತ್ತು ಆ ಲೋನ್ ಮಾಡೋರು ಇನ್ನೊಂದು ಬ್ಯಾಂಕಲ್ಲಿ ಟ್ರೈ ಮಾಡಿದ್ರು. ಲೋನ್ ಮಾಡ್ಸೋಕ್ಕೆ ಸಪ್ರೇಟ್ ಇರ್ತಾರಲ್ವ, ಅವ್ರು ಇನ್ನೊಂದು ಬ್ಯಾಂಕಲ್ಲಿ ಟ್ರೈ ಮಾಡಿ ನಮಗೆ ಲೋನ್ ಮಾಡಿಸ್ಕೊಟ್ರು. ಸೊ ಲೋನು ಸ್ಯಾಂಕ್ಷನ್ ಆಗೋಯ್ತು, ನೋಡೋ ರಿಜಿಸ್ಟ್ರೇಷನ್ನು ಆಗೋಯ್ತು, ಎಲ್ಲ ಸಡನ್ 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 ಸಡನ್ನಾಗಿ ಎಲ್ಲ ಆಗೋಯ್ತು. 1-1.5 ತಿಂಗಳಲ್ಲಿ ಎಲ್ಲ ಮುಗ್ದೇ ಹೋಯ್ತು.
ಅಷ್ಟು ದಿನದಿಂದ ನೋಡ್ತಾಯಿದ್ವಿ, ಆಗಲೇ ಇಲ್ಲ, ಕೊನೆಗೂ ಆಯ್ತಲ್ಲಪ್ಪ ಅಂತ ತುಂಬಾ ಖುಷಿ ಆಯಿತು. ಮತ್ತು ಅದು ಫಂಕ್ಷನ್ ಮುಗ್ದಿದ್ದು ನೆಕ್ಸ್ಟ್ 1 ವೀಕಿಗೆ ನಾನು ಶಿಫ್ಟ್ ಮಾಡಬೇಕಾಗಿತ್ತು ಮನೆ. ಸೊ ನಾನು ಏನು ವೀಡಿಯೋಸ್ನ, ಅದು ಮಗು ಇದೆ ಅಲ್ವಾ, ನಾನು ಏನು ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಏನೇನೋ ಅಂದ್ಕೊಂಡೆ ವೀಡಿಯೋಸ್ ಮಾಡೋಣ, ಎಲ್ಲ ಶಿಫ್ಟಿಂಗ್ದು ಮನೆಯದು ಎಲ್ಲ ವೀಡಿಯೋಸ್ ಮಾಡಿ ಹಾಕೋಣ ಅಂತ ತುಂಬ ಅಂದ್ಕೊಂಡೆ. ಬಟ್ ನಾನು ಅಂದ್ಕೊಂಡಂಗೆ ಏನೂ ಆಗಲೇ ಇಲ್ಲ. ಸೊ ಇಲ್ಲಿ ಇನ್ನು ಮುಂದಕ್ಕೆ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಶಿಫ್ಟಾಗಿ ಒಂದು 15 ಡೇಸ್ ಆಗಿದೆ. ಆಲ್ಮೋಸ್ಟ್ 1 ವೀಕು ಒಂದಷ್ಟು ಶಿಫ್ಟ್ ಮಾಡಿದ್ವಿ, ಇನ್ನೊಂದು ವೀಕು ಒಂದಷ್ಟು ಸಾಮಾನು ಶಿಫ್ಟ್ ಮಾಡಿದ್ವಿ. ಒಂದೇ ಸಲ ಆಗಲ್ಲ ಅಂತ ಅಂದ್ಬಿಟ್ಟು. ಸರಿ, ಇನ್ನು ಮುಂದಕ್ಕೆ ವೀಡಿಯೋಸ್ ಅಂತೂ ನಾನು ಮಾಡೇ ಮಾಡ್ತೀನಿ. ನನಗೆ ತುಂಬ ಅನಿಸಿತು, 1 ಮಂತ್ ಮೇಲೆ ಆಗೋಯ್ತು ವೀಡಿಯೋಸೇ ಮಾಡಲಿಲ್ಲ ಅಂತ ತುಂಬ ಫೀಲ್ ಆಗ್ತಿತ್ತು. ಸೊ ನಾನು ಮನೆ ಕೂಡ ಏನು ಆರ್ಗನೈಸೇಷನ್ ಏನೂ ಮಾಡ್ಕೊಳ್ಳಿಲ್ಲ, ತೋರಿಸ್ತೀನಿ ನಿಮಗೆ ಹೇಗಿಟ್ಕೊಂಡಿದ್ದೀನಿ ಅಂತ. ಸೊ ಈಗ ನಮ್ಗೆ ಏನೇನು ಅರ್ಜೆಂಟಿಗೆ ಬೇಕೋ, ನಮ್ಮನೆಯವರು ಕೆಲ್ಸಕ್ಕೆ ಹೋಗ್ತಾರಲ್ವ, ಸೊ ಹಂಗಾಗಿ ಏನು ಅರ್ಜೆಂಟಿಗೆ ಬೇಕೋ ಅದನ್ನು ಮಾತ್ರ ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ನಾವು ಅಂತ ವುಡ್ ವರ್ಕೆಲ್ಲ ಏನೂ ಮಾಡಿಸಿಲ್ಲ, ನಾವು ಆಮೇಲೆ ಮಾಡಿಸ್ಕೋಬೇಕಾಗತ್ತೆ. ಆಮೇಲೆ ಈ ಮನೇದು ಎಷ್ಟಾಯಿತು ಅಮೌಂಟು ಏನು ಎತ್ತ ಅಂತ ನನಗೆ ಕೊನೆಯಲ್ಲಿ ಹೇಳ್ತೀನಿ. ಎಷ್ಟಕ್ಕೆ ತೊಗೊಂಡ್ವಿ, ಎಷ್ಟಾಯಿತು ಅಂತೆಲ್ಲ ನಾನು ನಿಮ್ಗೆ ಹೇಳ್ತೀನಿ. ಹಾಗೆಯೇ ಮನೆ ಹೇಗಿದೆ ಅಂತ ತೋರಿಸ್ತೀನಿ, ಬನ್ನಿ. ಇರುಮ.
Mummy, mummy, chocolate ba.
<laughs> ನೋಡಿದ್ರಲ್ಲ ಹೇಗಿದೆ ಮನೆ ಅಂತ. ಸಿಕ್ಕಾಪಟ್ಟೆ ನನ್ನ ಅಡುಗೆ ಮನೆ ರೂಮು ನನಗೆ ಅದೇ ಮೇನ್ ಮೇನ್ ಏನು ಬೇಕೋ ಅದು ಮಾತ್ರ ಸ್ವಲ್ಪ ನೀಟಾಗಿ ಇಟ್ಕೊಂಡಿದ್ದೀನಿ. ಆ ಕಡೆ ಸೆಕೆಂಡ್ ಬೆಡ್ರೂಮ್ ಅಂತೂ ನಾನು ಒಂಥರ ಸ್ಟೋರ್ ರೂಮ್ ಥರ ಆಗೋಗ್ಬಿಟ್ಟಿದೆ, ಎಲ್ಲ ನೀಟಾಗಿ ಆರ್ಗನೈಸ್ ಮಾಡಬೇಕು. ಎಲ್ಲಿಂದಲ್ಲ ಐಟಮ್ಸ್ ಎಲ್ಲ ಅಲ್ಲೇ ಇದೆ. ಹಂಗೂ ವೇಸ್ಟ್ ಇರೋದೆಲ್ಲ ನಾನೆಲ್ಲ ಫುಲ್ಲು ತೆಗ್ದಾಕ್ಬಿಟ್ಟಿದ್ದೀನಿ, ಎಲ್ಲ ಬಿಸಾಕ್ಬಿಟ್ಟಿದ್ದೀನಿ. ಹಂಗೂ ಐಟಮ್ಸ್ ಇದೆ, ಎಲ್ಲ ನೀಟಾಗಿ ತೊಳೆದು, ಎಲ್ಲ ವರಲಕ್ಷ್ಮಿ ಹಬ್ಬ ಬೇರೆ ಬರ್ತಾಯಿದೆಯಲ್ವಾ, ಸೊ ಹಂಗಾಗಿ ಎಲ್ಲ ನೀಟಾಗಿ ವಾಶ್ ಮಾಡಿ ಎಲ್ಲ ಎತ್ತಿಟ್ಕೊಂಡಿದ್ದೆ. ಪಾತ್ರೆ ಸಾಮಾನೆಲ್ಲ ಎಲ್ಲ ಎತ್ತಿ ಮೇಲೆ ಜೋಡಿಸಿಟ್ಕೊಂಡಿದ್ದೀನಿ. ನಾನು ಇನ್ನೂ ಅಡುಗೆ ಮನೆ ಮೇಕ್ ಓವರ್ ಮಾಡಬೇಕು, ನಿಮ್ಮ ಜೊತೆ ಅದನ್ನೆಲ್ಲ ಶೇರ್ ಮಾಡ್ಕೋಬೇಕು ತುಂಬ ದಿನದಿಂದ ಅಂದ್ಕೊತಾ ಇದ್ದೀನಿ, ಆಗಲಿಲ್ಲ. ಸೊ ಅದಕ್ಕೆ ನಾನು ಒಂದಷ್ಟು ಐಟಮ್ಸ್ನ ನಾನು ಬುಕ್ ಮಾಡಿದ್ದೀನಿ ಆನ್ಲೈನಲ್ಲಿ, ಅದು ಬರೋದಿದೆ. ಸೊ ಅದನ್ನು ನಾನು ಯಾಕಂದರೆ ವುಡ್ ವರ್ಕ್ ಮಾಡಿಸಿಲ್ಲಲ್ವಾ, ಸೊ ಎಲ್ಲ ಪ್ಲೈನಾಗಿದೆ, ಅದೆಲ್ಲ ನೀಟಾಗಿ ಆರ್ಗನೈಸ್ ಮಾಡಿಕೊಂಡು ನೀಟಾಗೆಲ್ಲ ಎತ್ತಿಟ್ಕೊಂಡು ಸ್ವಂತ ಮನೆ ಮೊಳೆ ಹೊಡಿದ್ರೆ ಒಂಥರ ನಮಗೆ ಇದಕ್ಕೆ ಚುಚ್ಚಿದಂಗೆ ಅನಿಸ್ತಾ ಇರುತ್ತೆ. ಯಾಕಂದರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತೀವಿ, ಅದು ಫೀಲ್ ಇದ್ದೇ ಇರುತ್ತೆ, ಅದು ನನಗೆ ಅರ್ಥ ಆಗುತ್ತೆ. ಹಂಗಾಗಿ ನಾನು ಅಡುಗೆ ಮನೆ ತೋರಿಸ್ತೀನಿ ರೀ, ಹೇಗೆ ಮಾಡ್ಕೊಂಡಿದ್ದೀನಿ ಅಂತ, ಹೇಗೆ ಇಟ್ಕೊಂಡಿದ್ದೀನಿ, ಪ್ರೆಸೆಂಟ್ ಹೆಂಗಿದೆ ಅಂತ ತೋರಿಸ್ತೀನಿ. ಆಮೇಲೆ ಮೇಕ್ ಓವರ್ ಮಾಡಿ ನಾನು ನಿಮ್ಗೆ ಇನ್ನೊಂದು ವೀಡಿಯೋ ಹಾಕ್ತೀನಿ. ಈ ತಟ್ಟೆ ಸ್ಟ್ಯಾಂಡು ನಂಗೆ ಇರಲೇಬೇಕು, ಅದೇನೋ ಗೊತ್ತಿಲ್ಲ. ನಾಳೆ ದಿನ ನಾವು ವುಡ್ ವರ್ಕ್ ಮಾಡಿಸಿದ್ರೆ ನಂಗೆ ತಟ್ಟೆ ಸ್ಟ್ಯಾಂಡ್ ಇರಲೇಬೇಕು. ಯಾಕಂದರೆ ತಟ್ಟೆ ಸ್ಟ್ಯಾಂಡ್ಗೆ ಏನೇ ಪಾತ್ರೆ ಒಂದು ಹಾಕಲಿ ಕೈಗೆ ಸಿಗುತ್ತೆ ಅಲ್ವಾ. ಇದು ಫಿಲ್ಟ್ರ್ ಬಂದು ರೀಸೆಂಟಾಗಿ ಹಾಕ್ಸಿದ್ದು, ಆ ಮನೇಲಿ ಇರಲಿಲ್ಲ, ಕ್ಯಾನ್ ನೀರೇ ಹಾಕ್ಸ್ಕೊತಾ ಇದ್ವಿ. ಫಿಲ್ಟ್ರ್ ಬಂದು ಹೊಸ್ದಾಗಿ ಮೊನ್ನೆನೇ ಫಿಟ್ ಮಾಡಿಸಿದ್ದು, ಬಂದು ಫಿಟ್ ಮಾಡಿಕೊಟ್ಟು ಹೋದರು. ಜಸ್ಟು ಸುಮ್ಮನೆ ಹಾಗೆ ಜೋಡಿಸ್ಕೊಂಡಿದ್ದೀನಿ ಅಷ್ಟೇ, ನಾನು ಏನೂ ಮಾಡ್ಕೊಂಡಿಲ್ಲ. ಇಲ್ಲಿ ಗ್ಯಾಸ್ ಸ್ಟವ್ವು, ಇಲ್ಲಿ ನಾನು ಜಾಸ್ತಿ ಏನು ಮೇಲೆ ಏನು ಪಾತ್ರೆಗಳಿಡೋಕ್ಕೆ ಹೋಗಿಲ್ಲ ನೋಡಿ. ಎಲ್ಲ ನಾನು ತೊಳೆದ್ಬಿಟ್ಟು, ಯಾಕಂದರೆ ಇದು ಅಡುಗೆ ಮನೆ ಅಲ್ವಾ, ಸೊ ಅದೆಲ್ಲ ಒಂಥರ ಬಂಕೆ ಬಂಕೆ ಆಗುತ್ತೆ, ಜಿಡ್ಡೆಲ್ಲ ಹಾಗೆ ಇರುತ್ತೆ. ಹಂಗಾಗಿ ಎಲ್ಲ ರೂಮಲ್ಲಿ ನಾನೆಲ್ಲ ನೀಟಾಗಿ ವಾಶ್ ಮಾಡಿ ಎಲ್ಲ ರೂಮಲ್ಲಿ ಹಾಕ್ಬಿಟ್ಟಿದ್ದೀನಿ ನೋಡಿ. ಜಸ್ಟ್ ನೋಡಿ, ಇದೆಲ್ಲ ಸ್ವಲ್ಪ ವಾಶ್ ಮಾಡಬೇಕು, ಹೆಂಗಂದ್ರೆ ಹಂಗೆ ಇಟ್ಕೊಂಡಿದ್ದೀನಿ ಸುಮ್ಮನೆ. ಜಸ್ಟ್ ಈಗ ಏನು ಬೇಕೋ ಅದು ಆ ರೀತಿ ಇಟ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ಏನು ಮಾಡಿಬಿಟ್ಟಿದ್ದಾರೆ ಅಂದರೆ, ಇಲ್ಲಿ ಸ್ಟೋರೇಜು ಬಾಕ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಏನೂ ಇಟ್ಕೊಟ್ಟಿಲ್ಲ. ಆ ಮುಂದೆ ಒಂದು ಶೆಲ್ಫ್ ಹಾಕ್ಕೊಟ್ಟಿದ್ರು ನನಗೆ ತುಂಬ ಹೆಲ್ಪ್ ಆಗ್ತಿತ್ತು. ಶೆಲ್ಫ್ ಕೂಡ ಹಾಕಿಲ್ಲ, ನಾವು ಕೇಳಬೇಕಿತ್ತು ಆ ಟೈಮಲ್ಲಿ, ಸುಮ್ಮನೆ ಏನಕ್ಕೆ ಅಂತ ಅಂದ್ಬಿಟ್ಟು ತೊಗೊಂಬಿಟ್ಟಿದ್ವಿ, ಎಲ್ಲ ಮಾತಾಗೋಗಿತ್ತು. ಸರಿ, ಇವಾಗೆಲ್ಲ ಎಲ್ಲ ವುಡ್ ವರ್ಕ್ ಮಾಡಿಸ್ಕೋತಾರಲ್ಲ, ಯಾರೂ ಮಾಡಿಸ್ಕೊಳ್ಳಲ್ಲ ಅಂತೆಲ್ಲ ಹೇಳಿದ್ರು. ಹಂಗಾಗಿ ನಾವು ಇನ್ನೂ ಇವಾಗ ಸದ್ಯಕ್ಕೆ ಇರೋ ಇನ್ವೆಸ್ಟ್ಮೆಂಟ್ ಎಲ್ಲ ಇದ್ರ ಮೇಲೆ ಹಾಕಿದ್ದೀವಿ. ವುಡ್ ವರ್ಕ್ಸ್ ಮಾಡೋಷ್ಟು ನಮಗೆ ಅಮೌಂಟ್ ನಮ್ಮ ಹತ್ರ ಇಲ್ಲ. ಹಂಗಾಗಿ ಇಷ್ಟು ಫುಲ್ ಗ್ಯಾಪ್ ಇದೆ ನೋಡಿ. ಇಲ್ಲೊಂದು ಶೆಲ್ಫ್ ಹಾಕಿದ್ರು ನನಗೆ ಬಾಕ್ಸಲ್ಲಿ ಇಟ್ಕೊಳಕ್ಕಾಗ್ತಿತ್ತು. ಆ ಬಾಕ್ಸುಗಳನ್ನ ಎಲ್ಲಿಟ್ಟಿದ್ದೀನಿ ನೋಡಿ, ಇಲ್ಲಿ ನೋಡಿ ಹೆಂಗೆ ಇಟ್ಕೊಂಡಿದ್ದೀನಿ. ಜಸ್ಟ್ ಸುಮ್ಮನೆ ಇಟ್ಕೊಂಡಿರೋದಷ್ಟೇ, ನಾನು ಏನೂ ಆರ್ಗನೈಸೇಷನ್ ಮಾಡಿಲ್ಲ. ನೋಡಿ ಹೆಂಗಿದೆ, ನೋಡಿದ್ರಾ? ಹಿಂಗೆ ಇದು ನೀರು ಕ್ಯಾನ್ ತೆಗಿಬೇಕು. ಫಿಲ್ಟ್ರ್ ಬರೋವರೆಗೂ ಇದನ್ನ ಯೂಸ್ ಮಾಡ್ತಾಯಿದ್ವಿ ಅಷ್ಟೇ. ಇದನ್ನ ತೆಗೆದು ನೀಟಾಗಿ ತೊಳೆದು ಮೇಲೆ ಇಕ್ತೀನಿ ಇಷ್ಟೇ. ಇದನ್ನು ನೀಟಾಗಿ ಮೇಕ್ ಓವರ್ ಮಾಡಬೇಕು ನೋಡಿ. ಇಷ್ಟೇ ಅಡುಗೆ ಮನೆ ಹೀಗಿದೆ. ಇದು ಫ್ರಿಜ್ಜು ಆ್ಯಕ್ಚುಲಿ ಇದು ಅಡುಗೆ ಮನೆಯಲ್ಲೇ ಇದ್ದಿದ್ದರೆ ಜಾಗ ಚೆನ್ನಾಗಿರ್ತಿತ್ತು, ನೀಟಾಗಿ ಕೊಟ್ಟಿಲ್ಲ. ಸೊ ಇನ್ನೇನು ಮಾಡೋದು ಅಂತ ಅಲ್ಲೇ ಇಟ್ಕೊಂಡಿದ್ದೀನಿ. ಇದನ್ನು ನಾನು ನೀಟಾಗಿ ಮೇಕ್ ಓವರ್ ಮಾಡಿದ್ರೆ ನಿಮಗೆ ತೋರಿಸ್ತೀನಿ ಹೇಗೆ ಕಾಣುತ್ತೆ ಮನೆ ಅಂತ. ನೀಟಾಗಿ ಈ ಕಿಚನೆಲ್ಲ ಮೇಕ್ ಓವರ್ ಮಾಡಬೇಕು, ತುಂಬ ಕೆಲಸ ಇದೆ ನನಗೆ. ಸೊ ನನಗೆ ಮೇಯ್ನ್ ಮೇಯ್ನ್ ಕೆಲಸಗಳು ಮುಗಿಸ್ಕೊಬೇಕು. ಮೇಯ್ನ್ ಮೇಯ್ನ್ ಕೆಲಸಗಳು ಮುಗಿಸೋದಕ್ಕೆ ನನಗೆ ಆಗ್ತಿಲ್ಲ. ಅದು ಇದು ಏನೇನೋ ಇರುತ್ತೆ ಅಲ್ವಾ ಹೊಸ ಮನೆಗೆ ಬಂದಮೇಲೆ. ಸೊ ಹಂಗಾಗಿ ಮುನ್ಸಿಪಲ್ ವಾಟ್ರ್ ಬೇರೆ ಫಿಕ್ಸ್ ಮಾಡಿಸ್ಬೇಕು, ಅಡ್ರೆಸ್ ಚೇಂಜ್ ಮಾಡಿಸ್ಬೇಕು ಡಾಕ್ಯುಮೆಂಟ್ಸ್ದೆಲ್ಲ. ಅಯ್ಯೋ ಸಿಕ್ಕಾಪಟ್ಟೆ ಕೆಲಸ ಇದೆ, ಮಾಡಿಸ್ಬೇಕು. ಹಂಗಾಗಿ ಮೇಯ್ನ್ ಮೇಯ್ನ್ ಆಚೆ ಕಡೆ ಏನೇನು ಕೆಲಸಗಳಿದೆ ಅದೆಲ್ಲ ಮಾಡ್ಕೊಂಬಿಡ್ತಾಯಿದ್ದೀನಿ. ಹಂಗಾಗಿ ಇದೇ ರೀಸನ್ಗಳಿಂದ ನಾನು ಯಾವುದೇ ವೀಡಿಯೋಸ್ ಆಗಲಿ ವ್ಲಾಗ್ಸ್ ಆಗಲಿ ಮಾಡೋಕ್ಕಾಗಲಿಲ್ಲ. ಸೊ ಇನ್ಮೇಲಿಂದ ನಾನು ಮಾಡ್ತೀನಿ. ಹಾಗೆ ಕೆಲಸಗಳು ಮುಗಿಸ್ಕೊತ ವೀಡಿಯೋಸು ಮಾಡೋಣ, ಸುಮ್ಮನೆ ಟೈಮ್ ವೇಸ್ಟ್ ಆಗ್ತಿದೆ ಅಂತ ಅನ್ನಿಸ್ತಿದೆ. ಹಾಗೇನೆ ನೋಡಿ ಹೇಗಿದೆ ಕಿಚನ್. ಓಕೆ, ಇಬ್ಬರು ಓಡಾಡ್ಬೋದು ಆರಾಮಾಗಿ, ಅಂಥದ್ದು ಅಷ್ಟೊಂದು ಇಕ್ಕಟ್ಟೇನು ಇಲ್ಲ, ಆರಾಮಾಗಿ ಓಡಾಡ್ಬೋದು. ಬಟ್ ನಾವು ಹೆಂಗೆ ಇಟ್ಕೋತೀವೋ ಹಂಗಿರುತ್ತೆ ಮನೆ ಅಲ್ವಾ. ಅದನ್ನೇ ನಾವು ಹೆಣ್ಮಕ್ಳು ಮನೇಲಿ ಪ್ಲ್ಯಾನ್ ಮಾಡ್ಕೋಬೇಕು, ಹೆಂಗೆ ಇಟ್ಕೋಬೇಕು ಏನು ಮಾಡಬೇಕು ಅಂತ ನಾವು ಹೆಣ್ಮಕ್ಳು ಮನೇಲಿ ಪ್ಲ್ಯಾನ್ ಮಾಡ್ಕೋಬೇಕು. ಸೊ ನನಗೆ ಜಾಸ್ತಿ ಇಷ್ಟ ಆಗಿದ್ದೇನೆಂದರೆ ದೇವ್ರ ಮನೆ ತುಂಬ ಇಷ್ಟ ಆಯಿತು. ನೋಡಿ ಹೇಗಿದೆ ಅಂತ ತೋರಿಸ್ತೀನಿ. ಇಲ್ಲೂ ಅಷ್ಟೇ ನೀಟಾಗಿ ಇಲ್ಲೊಂದು ಶೆಲ್ಫ್ ಕೊಟ್ಟಿಲ್ಲ ನಾನು, ಇದು ಬರುತ್ತಲ್ವಾ, ಇದ್ರ ಮೇಲೇ ನಾನು ಕಳಶ ಎಲ್ಲ ಇಟ್ಬಿಟ್ಟು ದೇವ್ರ ಫೋಟೋ ಇಟ್ಟಿದ್ದೀನಿ. ಆ್ಯಕ್ಚುಲಿ ದೇವ್ರ ಫೋಟೋನು ಬೇರೆ ತರಬೇಕು, ಈಗ ಸದ್ಯಕ್ಕೆ ಅದಿರಲಿ, ಪೂಜೆ ಶಾಸ್ತ್ರಕ್ಕೆ ಅಂತ ಅಂದ್ಬಿಟ್ಟು. ನಮ್ಮ ಮನೇಲಿ ಮೊದಲು ನೀವು ನೋಡಿದ್ದೀರಾ ಹಿಂದಿನ ವೀಡಿಯೋಸಲ್ಲೆಲ್ಲ ದೊಡ್ಡ ದೊಡ್ಡ ಫೋಟೋ ಇತ್ತು, ಹಳೆ ಫೋಟೋ ಇಡಬಾರ್ದು ಅಂತ ಹೇಳ್ತಾರಲ್ವ, ಹಾಗೆ ಹೊಸ ಫೋಟೋ ತರೋದು ಶಾಸ್ತ್ರ ಅಲ್ವಾ. ಹಾಗಾಗಿ ಪೂಜೆ ಮಾಡ್ಕೊಂಬರ್ಬೇಕಾದ್ರೆ ಚಿಕ್ಕದೊಂದು ಫೋಟೋ ಇರಲಿ ಈಗ ಸದ್ಯಕ್ಕೆ ಅಂತ ಅಂದ್ಬಿಟ್ಟು ಅದು ತಂದಿಟ್ಟು ಪೂಜೆ ಮಾಡ್ತಾಯಿದ್ವಿ. ಹಾಗೇ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಜಸ್ಟ್ ಸಿಂಪಲ್ಲಾಗಿ ಇಟ್ಕೊಂಡಿದ್ದೀನಿ ಅಷ್ಟೇ.
ಯಾಕಂದರೆ ದೇವ್ರ ಮನೆ ಏನಂದರೆ ಫುಲ್ಲು ವೈಟ್ ವೈಟ್ ಇದೆ ಅಲ್ವಾ, ಸೊ ಸ್ವಲ್ಪ ಗಲೀಜಾಗುತ್ತೆ, ಬಟ್ ನಾವು ನೀಟಾಗಿ ಇಟ್ಕೋಬೇಕು. ಬಟ್ ಅದು ಹೈಲೈಟಾಗಿ ಕಾಣಿಸುತ್ತೆ, ಚೆನ್ನಾಗಿರುತ್ತೆ ನೋಡೋಕ್ಕೆ. ಹಾಗೆಯೇ ನನಗೆ ಈ ಮನೇಲಿ ಬಂದು POP ತುಂಬ ಇಷ್ಟ ಆಯಿತು. ನೋಡಿ, POP ಚೆನ್ನಾಗಿ ಮಾಡಿದ್ದಾರೆ. ಸೊ ಆಫ್ ಸೈಟಲ್ಲಿ ಎಷ್ಟು ಜಾಗ ಬರುತ್ತೋ ಅಷ್ಟನ್ನು ವೇಸ್ಟ್ ಮಾಡದೆ ನೀಟಾಗಿ ಇದು ಮಾಡಿದ್ದಾರೆ. ಸೊ ಅದನ್ನು ನನಗೆ ತುಂಬ ಇಷ್ಟ ಆಯಿತು. ಇದೊಂದೊಂದು ಬೆಡ್ರೂಮು, ಅದೊಂದು ಚಿಕ್ಕದು ಬೆಡ್ರೂಮು, ಒಂದು ವಾಶ್ರೂಮ್ ಇದೆ ಅಷ್ಟೇ. ಇದೊಂದು ಬೆಡ್ರೂಮ್, ಇದು ಒಂಥರ ಸ್ಟೋರ್ ರೂಮ್ ಥರ ಆಗೋಗಿದೆ. ಇನ್ನು ಸ್ವಲ್ಪ ಎಲ್ಲ ರೆಡಿ ಮಾಡಬೇಕು, ಸದ್ಯಕ್ಕೆ ಹಂಗಿರಲಿ ಅಂತ. ಯಾಕಂದರೆ ಕಬೋರ್ಡ್ ಇರೋದು ಒಂದೇ, ಆ ಮನೇಲಿ ಬಂದು ಆಲ್ರೆಡಿ ಒಂದು ಕಬೋರ್ಡ್ ಇತ್ತು. ಸೊ ಹಂಗಾಗಿ ಅಲ್ಲಿರೋ ಬಟ್ಟೆ ಎಲ್ಲ ಆ ಕಬೋರ್ಡಲ್ಲಿತ್ತು. ನೋಡಿ ಹೆಂಗಿಟ್ಟಿದ್ದೀನಿ ಈಗ ಸದ್ಯಕ್ಕೆ ಅಂತ. ಅದು ಹೊಸ ಕಬೋರ್ಡಲ್ಲಿ ಬಂದು ನೋಡಿ, ಈ ಕಬೋರ್ಡಲ್ಲಿ ಬಂದು ಎಲ್ಲ ನಂದು ಹೊಸ ಸೀರೆಗಳು, ಮಗುದು ಹೊಸ ಹೊಸ ಬಟ್ಟೆಗಳು, ಎಲ್ಲ ರೇಷ್ಮೆ ಸೀರೆಗಳು ಅವು ಇವೆಲ್ಲ ಇದೆ. ಸೊ ಹಂಗಾಗಿ ಅದು ಎಲ್ಲ ಹಾಳಾಗುತ್ತೆ ಅಂತ ಅಂದ್ಬಿಟ್ಟು ಆ ಕಬೋರ್ಡಿಂದ ನಾನು ತೆಗ್ದಿಲ್ಲ. ಡೈಲಿ ಯೂಸ್ ಬಟ್ಟೆಗಳು, ನನ್ನ ನೈಟ್ ಡ್ರೆಸ್ ಆಗಿರ್ಬೋದು, ನಮ್ಮ ಮನೆಯವ್ರದ್ದು, ಸೊ ಅದನ್ನೆಲ್ಲ ನಾನು ಅಲ್ಲಿ ಜಸ್ಟು ಸುಮ್ಮನೆ ಹಂಗೆ ನಾನು ಮೇಲೆ ಇಟ್ಕೊಂಡಿದ್ದೀನಿ ಅಷ್ಟೇ. ಸುಮ್ಮನೆ ಹಂಗೆ ಮೇಲೆ ಹಂಗೆ ಜೋಡಿಸ್ಕೊಂಡಿದ್ದೀನಿ ಅಷ್ಟೇ. ಸದ್ಯಕ್ಕೆ ಈಗ ನಾನು ಅಮೌಂಟ್ ಆಗುವಂಥದ್ದು ನಾನೇನು ಕೇಳೋಕ್ಕಾಗಲ್ಲ, ಯಾಕಂದರೆ ಇವಾಗೆ ಸ್ವಲ್ಪ ಕ್ರಿಟಿಕಲಲ್ಲಿದ್ದೀವಿ. ಸೊ ನಿಧಾನಕ್ಕೆ ಒಂದೊಂದೇ ತೊಗೊಳ್ಳೋಣ, ಸುಮ್ಮನೆ ಈಗ ಅರ್ಜೆಂಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ ಅಷ್ಟೇ. ಈ ಮನೆಯದು ಅಮೌಂಟ್ ಎಷ್ಟಾಯಿತು ಅಂತಂದ್ಬಿಟ್ಟು ಹೇಳೋಣ ಅಂತ. ಈ ಮನೆ ಬಂದು ಫಸ್ಟು ಸ್ಟಾರ್ಟಿಂಗ್ ಅವ್ರು ಹೇಳಿದ್ದು 52 ಲ್ಯಾಕ್ ಅಂತೆ. 52 ಲ್ಯಾಕ್ ಅನ್ಕೋತೀನಿ, 52 ಲ್ಯಾಕ್. ಆಮೇಲೆ ಹಂಗೆ ಕಡಿಮೆ ಮಾಡಿಸ್ತಾ ನಮ್ಮ ಮನೆಯವರು ಅವ್ರ ಫ್ರೆಂಡು ಎಲ್ಲ ಸೇರಿ ಮಾತಾಡಿ ಕಡಿಮೆ ಮಾಡಿಸ್ತಾ ಫೈನಲ್ಗೆ 48ಗೆ ಫೈನಲ್ ಆಯಿತು. ಸೊ ನಮ್ಮದು ರಿಜಿಸ್ಟ್ರೇಷನ್ನು ಸಣ್ಣ ಪುಟ್ಟ ಔಟ್ಸೈಡು ಈ ಲೋನವ್ರಿಗೆ ಲೋನ್ ಮಾಡಿಸ್ಕೊಡ್ತಾರಲ್ಲ ಅವ್ರ ಕಮಿಷನ್ನು ಅದು ಇದು ಅಂತಂದ್ಬಿಟ್ಟು ಎಲ್ಲ ನಮಗೆ 53ಗೆ ಮುಟ್ಕೋತು ಫೈನಲ್ಲು. ಸೊ ಒಂದು ಸ್ವಲ್ಪ ಅಮೌಂಟು ನಾವು ಒಡವೆ ಮತ್ತು ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ತೆಗ್ದಿಟ್ಕೊಂಡಿದ್ವಿ, ಮತ್ತು ನಮ್ಮ ಮನೇಲಿ ಸ್ವಲ್ಪ ಸೇವಿಂಗ್ಸ್ ಇತ್ತು. ಇನ್ನು ಅರ್ಧ ಅಮೌಂಟ್ ಬಂದು ನಾವು ಲೋನ್ ಮಾಡಿಸ್ಕೊಂಡಿದ್ದು. ಸೊ ಇಷ್ಟೆಲ್ಲ ಮಾಡಿ 53 ಆಯಿತು ಫೈನಲ್ಲು. ಎಲ್ಲ ಸೇರಿ 53ಗೆ ಮುಟ್ಕೋತು. ಸೊ ಅಷ್ಟೇ ಇವತ್ತಿನ ವೀಡಿಯೋ, ಇನ್ನೇನು ಇಲ್ಲ. ಜಸ್ಟ್ ನಾನು ನಿಮಗೆ ಇನ್ಫಾರ್ಮೇಷನ್ ಏನೇನು ಅಂತ ಹೇಳೋದಕ್ಕಷ್ಟೇ ನಾನು ವೀಡಿಯೋ ಮಾಡಿದ್ದು. ಸೊ ಇಷ್ಟೇ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಮನೆ ಹೇಗಿದೆ, ನಿಮ್ಗೆ ಇಷ್ಟ ಆಯ್ತಾ ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಹಲವಾರು ನಾನು ಶೇರ್ ಮಾಡ್ಕೋತೀನಿ. So thank you so much. Thank you.